ಸ್ನೇಹಿತರು, ಹಿತೈಷಿಗಳು ಮತ್ತು ಗಣ್ಯರಿಂದ ವಿಜಯ್ ಕುಮಾರ್ ಅವರಿಗೆ ಜನ್ಮದಿನದ ಶುಭ ಹಾರೈಕೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಮ್ಮಗೊಂಡನಹಳ್ಳಿ ವಾರ್ಡಿನ ಯುವ ನಾಯಕ, ಯುವಕರ ಕಣ್ಮಣಿ ಹಾಗೂ ಯುವಕರ ಆಶಾಕಿರಣ ಮತ್ತು ಕ್ರೀಡಾಪಟುಗಳ ನೇತಾರ ಹಾಗೂ ಸಹೃದಯಿ, ಸರಳ ಸಜ್ಜನಿಕೆಯ ಯುವ ನಾಯಕ ಮತ್ತು ಉತ್ತಮ ವ್ಯಕ್ತಿತ್ವವುಳ್ಳ ಕಮ್ಮಗೊಂಡನಹಳ್ಳಿ ವಾರ್ಡಿನ ಜೆಡಿಎಸ್ ಅಧ್ಯಕ್ಷರಾದ ಶ್ರೀಯುತ ವಿಜಯ್ ಕುಮಾರ್ ಅವರ ಜನ್ಮದಿನವನ್ನು ಅವರ ಸ್ನೇಹಿತರು, ಹಿತೈಷಿಗಳು ಮತ್ತು ಕುಟುಂಬ ವರ್ಗದವರ ವತಿಯಿಂದ ಅವರ ನಿವಾಸದ ಹತ್ತಿರ ಆಚರಿಸಲಾಯಿತು. ಈ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮಕ್ಕೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಪ್ರತಿಷ್ಠಾನದ ಅಧ್ಯಕ್ಷರಾದ ಕೆಸಿ ವೆಂಕಟೇಶ್ ರವರು ಹಾಗೂ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಎಂ ಮುನಿಸ್ವಾಮಿರವರು ಮತ್ತು ಜೆಡಿಎಸ್ ಮುಖಂಡರಾದ ಟಿಆರ್ ಚಂದ್ರೇಗೌಡರು ಸೇರಿದಂತೆ ಸ್ನೇಹಿತರುಗಳಾದ ಕೆ ಭಾಸ್ಕರ್, ಶಂಕರ್, ವಸಂತ್ ಕುಮಾರ್ ಹಾಗೂ ವಿಜಯ್ ಕುಮಾರ್ ಅವರ ನೂರಾರು ಸ್ನೇಹಿತರುಗಳು, ಹಿತೈಷಿಗಳು, ಆತ್ಮೀಯರು ಆಗಮಿಸಿ ಬೃಹತ್ ಹೂಮಾಲೆ ಹಾಕುವ ಮೂಲಕ ಸನ್ಮಾನಿಸಿ ಸಿಹಿ ತಿನಿಸುವ ಮೂಲಕ ಜನ್ಮದಿನದ ಶುಭಾಶಯವನ್ನ ತಿಳಿಸಿದರು. ಇದೇ ವೇಳೆಯಲ್ಲಿ ವಿಜಯ್ ಕುಮಾರ್ ಅವರು ತಮ್ಮ ತಂದೆ ತಾಯಿ ಹಾಗೂ ತಮ್ಮ ಧರ್ಮಪತ್ನಿ ಮತ್ತು ಮಕ್ಕಳ ಸಮೇತವಾಗಿ ಕೇಕ್ ಕತ್ತರಿಸುವ ಮೂಲಕ ಮತ್ತು ನೆರೆದಿದ್ದವರಿಗೆ ಸಿಹಿ ತಿನಿಸುವ ಮೂಲಕ ಜನ್ಮದಿನವನ್ನು ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಅವರ ಸ್ನೇಹಿತರು, ಹಿತೈಷಿಗಳು ಮತ್ತು ಆತ್ಮೀಯರುಗಳು ಪಟಾಕಿಯನ್ನ ಸಿಡಿಸುವ ಮೂಲಕ ತಮ್ಮ ಅಚ್ಚುಮೆಚ್ಚಿನ ಸ್ನೇಹಿತ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಮಾಡಿದರು.
ಪ್ರಪ್ರಥಮವಾಗಿ ಎಲ್ಲರಿಗೂ ನನ್ನ ಅವರ ಪಾದ ಕಮಲಗಳಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಟು ನನ್ನ ಹುಟ್ಟುಹಬ್ಬಕ್ಕೆ ಹಾರೈಸಿಗೆ ಬಂದ ಎಲ್ಲ ನನ್ನ ಬಂಧು ಮಿತ್ರರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನನ್ನ ಮೇಲೆ ಇನ್ನೂ ಭಾರ ಹೆಚ್ಚಾಗಿದೆ. ಅವರು ಇದೇ ಪ್ರೀತಿ ವಿಶ್ವಾಸ ನಾನು ಇನ್ನು ಮುಂದೆನೂ ಅವ್ರ ಜೊತೆ ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಗಣ್ಯರೇ, ನಮ್ಮ ಹುಡುಗರು ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಯಾರು ನನ್ನ ಬೇರೆಯವರಲ್ಲ, ಎಲ್ಲ ನನ್ನ ಸ್ವಂತದವರೇ, ಎಲ್ಲ ಅಣ್ಣ ತಮ್ಮಂದಿರೇ. ಇಲ್ಲಿ ಯಾರು ಬೇರೆಯವರಲ್ಲ. ರಾಜಕೀಯ ಇಲ್ಲಿ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ಬೇಡ. ಎಲ್ಲರಿಗೂ ಒಳ್ಳೇದಾಗಲಿ, ಅವರಿಂದ ನನಗೂ ಒಳ್ಳೇದಾಗಲಿ, ನನ್ನಿಂದ ಅವ್ರಿಗೂ ಒಳ್ಳೇದಾಗಲಿ. ನಾವು ಮಾಡೋ ಕೆಲಸ ಮಾತಾಡುತ್ತೆ ಹೊರತು ನಾವು ಮಾತಾಡಬಾರದು.
ವಿಜಯಾನಂದ್ಗೆ ಹುಟ್ಟಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರನ್ನ ಬೇಡ್ಕೊಳ್ತೀನಿ.
ನಿಮ್ಮ ಪುತ್ರರು ಇವತ್ತು ಜನ್ಮದಿನ ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ತಮ್ಗೆ ಏನು ಅನ್ಸುತ್ತೆ ಸರ್?
ಏನಂತೆ, ಮಗ ಒಳ್ಳೇದಾಗಿ ಚೆನ್ನಾಗಿ ಬೆಳೀಲಿ, ರಾಜಕೀಯದಾಗ ಮುಂದೆ ಬರಲಿ, ಜನಗಳು ಒಳ್ಳೇದು ಮಾಡಲಿ ಅಂತ ಬಯಸ್ತೀವಿ.
ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಬೆಳೀತಾ ಇದೆ ರಾಜಕೀಯ.
ಬೆಳೀತಾ ಬೆಳೀತಾ ಇದ್ದಾರೆ. ಮುಂದಕ್ಕೂ ಇನ್ನೂ ಹಿಂಗೆ ಬೆಳೀಲಿ.
ನಿಮ್ಮ ಆಶೀರ್ವಾದ
ಅಷ್ಟು ನಮ್ಮ ಆಶೀರ್ವಾದ ಯಾವಾಗ ಇದ್ದೇ ಇರ್ತದೆ. ದೇವರ ಆಶೀರ್ವಾದ, ನಮ್ಮ ಆಶೀರ್ವಾದ ಇದ್ದೇ ಇರ್ತದೆ.
ಇವತ್ತು ಹುಟ್ಟದಬ್ಬ ಆಚರಿಸ್ಕೊಂಡಿಲ್ಲ. ನಲ್ವತ್ತನೇ ವರ್ಷಕ್ಕೆ ಇವತ್ತು ಫಸ್ಟ್ ಆಚರಿಸ್ಕೊಂತಾರೆ ಹುಟ್ಟದಬ್ಬ. ರಾಜಕೀಯ ಮಾತಾಡೋ ಜಾಗ ಅಲ್ಲ ಇದು, ಹುಟ್ಟದಬ್ಬ. ಆದರೂ ಹೇಳ್ತಾ ಇದ್ದೀನಿ, ಮುಂದೆ ಮುಂಬರುವ ದಿನಗಳಲ್ಲಿ, ಈ ಚುನಾವಣೆ ಅಂತ ಹೇಳೋಕ್ಕಾಗಲ್ಲ, ಮುಂಬರುವ ದಿನಗಳಲ್ಲಿ ಯಾವತ್ತೋ ಒಂದು ಅವಕಾಶ ಸಿಕ್ಕಿದಾಗ ಬೆಳೆದು ಜನಗಳು ಒಳ್ಳೆಯವ್ರು ಮಾಡೋರು ಯಾರೇ ಇದ್ರು ಬಂದು ರಾಜಕೀಯದಲ್ಲಿ ಮಾಡಬೇಕು. ಅವ್ರು ಎಷ್ಟೋ ಒಳ್ಳೆ ಕೆಲಸಗಳು ಮಾಡೋರೆ, ಕಣ್ಣಿಗೆ ಕಾಣಿಸ್ತದೆ, ಕಣ್ಣಿಗೆ ಕಾಣಿಸಲ್ಲ. ಒಳಗಡೆ ಮಾಡಿರೋ ಎಷ್ಟೋ ಜನ ಗೊತ್ತಿಲ್ಲ, ಸರಿನಾ? ಎಷ್ಟೋ ಜನ ಯುವಕರು ಸಂಪಾದಿಸೋರೆ ಕಮ್ಮಹಳ್ಳಿಲಿ. ಈ ಚರ್ಮಕ್ಕೆ ನಾವು ಹೇಳಲ್ಲ, ಬರೋಟರಿಗೆ ನೋಡ್ಕೊಂಡು ಇನ್ನೂ ಒಂದು ಐದು ವರ್ಷ ಐತೆ, ಬೆಳೆದು ಮುಂದಿನ ಸರಿ ನಿಲ್ತಾರ ನೋಡೋಣ.
ತಾವೇನಾದ್ರೂ ಆಕಾಂಕ್ಷಿ ಆಗಿದ್ರೆ ಈ ಬಾರಿ ಜಿ ಬಿ ಎ ಚುನಾವಣೆಗೆ?
ಇಲ್ಲ ಅಣ್ಣ, ನಾವು ಯಾವ ಆಕಾಂಕ್ಷೆಗೆಲ್ಲ, ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಏನೇ ಪಕ್ಷ ನನಗೆ ಏನೇ ಜವಾಬ್ದಾರಿ ಕೊಟ್ಟರು ಅದನ್ನು ನಾನೇನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಈ ಕ್ಷಣದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Kammanahalli ward J D S ಅಧ್ಯಕ್ಷರಾದ ವಿಜಯ್ ಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಆಶ್ಚರ್ಯ ಕೊಟ್ಟು ಹೆಚ್ಚಿನ ರಾಜಕೀಯದಲ್ಲಿ ಬೆಳೀಲಿ ಅಂತ ಆಶಯಿಸ್ತೀನಿ.
ವಿಜಯ್ ಕುಮಾರ್ ಅವ್ರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಮತ್ತು ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಸ್ಸು ಕೊಟ್ಟು ದೇವರು ಅವ್ರಿಗೆ ಒಳ್ಳೆ ರಾಜಕೀಯ ಭವಿಷ್ಯತ್ತು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ಹ್ಯಾಪಿ ಬರ್ಡೇ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you. Same happy birthday ವಿಜಯಣ್ಣ.